ಕಲಘಟಗಿ ರಸ್ತೆಯಲ್ಲಿ ಕಾಣಿಸಿಕೊಂಡ ಚಿರತೆ, ರೈತರಲ್ಲಿ ಆತಂಕ. ಕಲಘಟಗಿ ಹಳಿಯಾಳ ಮಾರ್ಗದ ರಸ್ತೆಯಲ್ಲಿ ಭಾನುವಾರ ಚಿರತೆಯೊಂದು ರಸ್ತೆಯನ್ನು ದಾಟಿತು. ತಾಲೂಕಿನ ಸಂಗಮೇಶ್ವರ್ ಹಾಗೂ ಹಟ್ಗಿನ್ಹಾಳ್ ಕ್ರಾಸ್ ಬಳಿಯ ಒಂದು ಪ್ರತಿಗಿಡದ ಹತ್ತಿರ ಕಲಘಟಗಿ ಹಳಿಯಾಳ ಮಾರ್ಗದ ರಸ್ತೆಯಲ್ಲಿ ಭಾನುವಾರ ಬೆಳಗ್ಗೆ ಚಿರತೆ ಕಾಣಿಸಿಕೊಂಡಿದ್ದು ಸ್ಥಳೀಯರಲ್ಲಿ ಆತಂಕ ಮೂಡಿಸಿದೆ. ಇದೇ ಮಾರ್ಗವಾಗಿ ಹಲವು ಗ್ರಾಮಗಳಿಗೆ ಜನರು ದ್ವಿಚಕ್ರ ವಾಹನ ಹಾಗೂ ರೈತರು ಜಮೀನುಗಳಿಗೆ ಕಾಲ್ನಡಿಗೆಯಲ್ಲಿ ತೆರಳುವುದರಿಂದಾಗಿ ಸ್ಥಳೀಯರಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಚಿರತೆ ಸೆರೆ ಹಿಡಿಯಬೇಕು ಅಂತ ತಾಲೂಕಿನ ಸುಳಿಕಟ್ಟಿ ಗ್ರಾಮದ ರೈತ ಮುಖಂಡ ಪರಶುರಾಮ ಎತ್ತಿನಗುಡ್ಡ ಅವರು ಒತ್ತಾಯಿಸಿದ್ದಾರೆ. ಚಿರತೆ ಕಾಣಿಸಿಕೊಂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಲಾಗುತ್ತದೆ ಮತ್ತು ಸಾರ್ವಜನಿಕರು ಚಿರತೆ ಕಾಣಿಸಿಕೊಂಡ ಮಾರ್ಗದ ಕಡೆ ತೆರಳಬಾರದು ಅಂತ ವಲಯದ ಅರಣ್ಯಾಧಿಕಾರಿ ಅರುಣ್ ಕುಮಾರ್ ಅಷ್ಟಗಿ ಅವರು ತಿಳಿಸಿದರು. ವರದಿ ಮಾರುತಿ ಲಮಾಣಿ.
ಆತ್ಮೀಯ ರೈತ ಬಾಂಧವರೇ, ಇವತ್ತು ನಮ್ಮ ಕಲಘಟಗಿ ಮತ್ತು ಹಳೆಯ ರಸ್ತೆಯ ಮಧ್ಯದಲ್ಲಿ ಪತ್ರಿಗಿಡ ಹತ್ತಿರ ಚಿರತೆ ಕಾಣಿಸಿಕೊಂಡಿದ್ದು, ಎಲ್ಲ ರೈತ ಬಾಂಧವರು ಮತ್ತು ಕಲಘಟಗಿ ಹಳೆಯ ಭಾಗದ ರೈತರು ಆತು ಎಲ್ಲ ಕಾರ್ಮಿಕರು ಆತು ಓಡಾಡಬೇಕಾದ್ರೆ ಹುಷಾರಾಗಿ ಓಡಾಡಿ. ಅದಕ್ಕಾಗಿ ನಾನು ಅರಣ್ಯ ಇಲಾಖೆ ಸಿಬ್ಬಂದಿಗಳಿಗೆ, RFO ಮತ್ತು DFO ಅವರಿಗೆ ಆಗ್ರಹ ಮಾಡೋದೇನೆಂದರೆ, ತಕ್ಷಣ ತಾವು ಹುಲಿ ಅಥವಾ ಚಿರತೆ ಬೋನನ್ನು ತಂದು ಆ ಚಿರತೆಯನ್ನು ಹಿಡಿದು ಬೇರೆ ದಟ್ಟ ಅರಣ್ಯ ಕಾಡಿಗೆ ಸಾಗಿಸಬೇಕು. ಯಾಕಂದರೆ ಸ್ವತಃ ನಾನೇ ಒಂದು 2 ತಿಂಗಳ ಹಿಂದೆ ಹೋಗ್ಬೇಕಾದ್ರೆ ಅದ್ರ ಮುಂಚೆಗಡೆ ನಾನೇ ನೋಡಿದ್ದೇನೆ. ಆ ಕಡೆಯಿಂದ ಪಾಸ್ ಆಗ್ಬೇಕಾದ್ರೆ ರೋಡ್ ಕಡೆ ಬಂತದ್ದು. ಅವತ್ತು ಸಾಯಂಕಾಲ 7 ಗಂಟೆ ಆಗಿತ್ತು. ನನಗೆ ಸರಿಯಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಆದರೆ ಇವತ್ತು ಮಾತ್ರ ಪ್ರತ್ಯಕ್ಷವಾಗಿ ಬೆಳಗ್ಗೆನೇ ಕಾಣಿಸ್ಕೊಂಡಿದ್ದೆ. ಇದಕ್ಕಾಗಿ ಅರಣ್ಯ ಸಿಬ್ಬಂದಿ ನಾವು ನಿಮಗೆ ಸಾಥ್ ಕೊಡ್ತೇವೆ. ಅದನ್ನು ಹೆಂಗಾದರೂ ಮಾಡಿ ಅಪಾಯ ಮಾಡೋಕ್ಕಿಂತ ಮುಂಚೆ ಅದನ್ನು ಕಾಡಿಗೆ ಬಿಡಬೇಕಂತೇಳಿ ಆಗ್ರಹಿಸ್ತೇನೆ.